ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ಸ್ವಲ್ಪ ವಿಶೇಷತೆ ಇದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ, ನಾನು ಮಾಡುವ ಕೆಲಸ ಮತ್ತು ನೀವು ಮಾಡುವ ಅಡಿಕೆ ತೋಟದಲ್ಲಿ ಕೆಲಸಗಳಿರ್ತದೆ ನೋಡಿ, ಅದರಲ್ಲಿ ಎಷ್ಟು ವಿಭಿನ್ನತೆ ಇದೆ ಅಂತ ಅಂತ ಹೇಳಿದರೆ ಉಲ್ಟಾ ಪಲ್ಟಾ ಕೆಲಸಗಳು, ನೀವು ಮಾಡುವ ಕೆಲಸ ಮತ್ತು ನಾನು ಅಡಿಕೆ ತೋಟದಲ್ಲಿ ಮಾಡುವ ಕೆಲಸಗಳು ಎಷ್ಟು ವಿಭಿನ್ನವಾಗಿದೆ ಅಂತ ಈ ವಿಡಿಯೋದಲ್ಲಿ ನೋಡುವ. ಒಂದು ಮುಖ್ಯವಾಗಿ ಐದು ವಿಷಯಗಳ ಬಗ್ಗೆ ಇಲ್ಲಿ ಮಾಹಿತಿ ನೋಡೋಣ ಸ್ನೇಹಿತರೆ. ನೀವು ಮತ್ತು ನಾವು ಮಾಡುವ ಕೆಲಸದ ಬಗ್ಗೆ ಒಂದು ಐದು ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮೊದಲನೇದಾಗಿ ಏನಂತ ಹೇಳಿದರೆ, ನಾವು ಒಂದು ಅಡಿಕೆ ಗಿಡ ಮಾಡಬೇಕಂತ ಹೇಳಿದರೆ ಬಿತ್ತನೆ ಬೀಜದ ಆಯ್ಕೆ ಇರ್ತದೆ. ಅದನ್ನು ನೀವು ಹೇಗೆ ಮಾಡ್ತೀರಿ, ನಾನು ಹೇಗೆ ಮಾಡ್ತೇನೆ ಬಿತ್ತಿ ಬಿತ್ತನೆ ಬೀಜದ ಆಯ್ಕೆ ಅಂತ ನೋಡುವ ಈ ವಿಡಿಯೋದಲ್ಲಿ. ನಾನು ನಮ್ಮ ಅಡಿಕೆ ತೋಟ ನೆಡಲಿಕ್ಕೆ ಬಿತ್ತನೆ ಬೀಜವನ್ನು ನನ್ನ ಊರಿನಿಂದಲೇ ಆ ಇದ್ದಂತಹ ಗಿಡಗಳಿಂದ, ನಮ್ಮ ಊರಿನಲ್ಲಿರುವಂತಹ ತೋಟಗಳಿಂದ ಆಯ್ಕೆ ಮಾಡ್ತೇನೆ ಸ್ನೇಹಿತರೆ. ಆದರೆ ನೀವೆಲ್ಲ ಏನು ಮಾಡ್ತೀರಂತ ಹೇಳಿದರೆ, ಮೊದಲನಾಗಿ ಬಿತ್ತನೆ ಬೀಜದ ಆಯ್ಕೆಯನ್ನು ಮಾಡೋದು ಬಿಟ್ಟು ಹಿಟಾಚಿ ಆಯ್ಕೆ ಮಾಡಲಿಕ್ಕೆ ಹೊರಡ್ತೀರಿ. ಒಳ್ಳೆಯ ಗುಂಡಿ ತೆಗೆಯುವ ಯಾರಿದ್ದಾನೆ ಹಾಗೆ ಹೀಗೆಲ್ಲ. ಇಲ್ಲಿ ಒಂದು ವಿಷ ಉಲ್ಟಾ ಆಯಿತು ಇಲ್ಲಿ. ಯಾಕಂತ ಹೇಳಿದರೆ ಬಿತ್ತನೆ ಬೀಜವೇ ಮುಖ್ಯ. ಯಾವುದೇ ರೀತಿಯ ಗೊಬ್ಬರ ಹಾಕಲಿ ನೀವು, ಯಾವುದೇ ರೀತಿಯ ಗುಂಡಿ ತೆಗೀರಿ, ಯಾವುದೇ ರೀತಿ ಕೆಲಸ ಕಾರ್ಯ ಮಾಡಿ, ನಮ್ಮ ಅಡಿಕೆ ತೋಟದಲ್ಲಿ ಇಳುವರಿ ಬರಬೇಕಾದ್ರೆ ಬಿತ್ತನೆ ಬೀಜದ ಆಯ್ಕೆಯೇ ಮುಖ್ಯವಾಗಿರ್ತದೆ ಸ್ನೇಹಿತರೆ. ಆದರೆ ನೀವು ಅದರ ಕಡೆ ಗಮನವೇ ಕೊಡೋದಿಲ್ಲ. ಯಾಕಂತ ಹೇಳಿದರೆ ನರ್ಸರಿಗಳಲ್ಲಿ ಗಿಡ ಸಿಗ್ತದೆ. ಹಾಗಾಗಿ ನಾನು ನರ್ಸರಿಯಿಂದ ಗಿಡ ತರುವುದಿಲ್ಲ ಯಾವುದೇ ಕಾರಣಕ್ಕೂ. ಬಿತ್ತನೆ ಬೀಜ ಆಯ್ಕೆ ಆಯಿತು ಅಂತ ಇಟ್ಟುಕೊಳ್ಳುವ, ನಾವು ಅದನ್ನು ಬಿತ್ತನೆ ಬೀಜವನ್ನು ತಂದು ಮೊಳಕೆ ಬರಲಿಕ್ಕೆ ಇಡಬೇಕು, ತೊಟ್ಟೆಯಲ್ಲಿ, ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ಹಾಕಬೇಕು. ಆದರೆ ಹೆಚ್ಚಿನವರು ಹೇಗೆ ಇಡ್ತಾರೆ, ಅದನ್ನು ಹೀಗೆ ಇಡ್ತಾರೆ, ತೊಟ್ಟೆ ಒಳಗೆ ಹೀಗೆ ಇಡ್ತಾರೆ. ಆದರೆ ನಿಜವಾಗಿ ನಾವು ಪ್ರಕೃತಿಯಲ್ಲಿ ಅದಕ್ಕೆ ಉತ್ತರ ಇದೆ ಸ್ನೇಹಿತರೆ, ಹೇಗೆ ಇಡಬೇಕು ಅಂತ. ನಾವು ಪ್ರತಿಯೊಂದು ಗಿಡವನ್ನು ಹೀಗೆ ಇಡಬೇಕು, ಅಡ್ಡ. ಯಾಕಂತ ಹೇಳಿದರೆ ನ್ಯಾಚುರಲ್ ಆಗಿ ಒಂದು ಅಡಿಕೆ ಬೀಜ ಬಿದ್ದರೆ ಅದು ಹೀಗೆ ಅಡ್ಡವೇ ಬೀಳ್ತದೆ, ಈ ರೀತಿಯಲ್ಲಿ ಬೀಳ್ತದೆ. ಹೀಗೇನೆ ಮೊಳಕೆ ಬಂದರೆ ಅದು ಅತ್ಯುತ್ತಮವಾಗಿ ಗಿಡ ಬೆಳವಣಿಗೆ ಆಗ್ತದೆ. ಅದರಲ್ಲಿ ಮಣ್ಣಿನೊಳಗೆ ಮುಳುಗಿಸಿಟ್ಟರೆ ಹೆಚ್ಚಿನ ಗಿಡಗಳೆಲ್ಲ ಮೊಳಕೆ ಬರುವುದಿಲ್ಲ. ಆದರೆ ನಾವು ತೊಟ್ ಪ್ಲಾಸ್ಟಿಕ್ ತೊಟ್ಟೆ ಮೇಲೆ ಹೀಗೆ ಅಡ್ಡ ಇಟ್ಟು ಅದರ ಮೇಲೆ ಕಸವನ್ನು ಏನಾದರೂ ಹರಡಿ ಬಿಟ್ಟರೆ, ಅದರಲ್ಲಿಯೂ ಬಿಸಿಲಲ್ಲಿ ಇಟ್ಟು ಬಿಡಬೇಕು. ನೇರ ಬಿಸಿಲು ಬೀಳುವ ಜಾಗದಲ್ಲಿ ಆ ಪ್ಲಾಸ್ಟಿಕ್ ತೊಟ್ಟೆನಿಟ್ಟು ನಿಯಮಿತವಾಗಿ ಸ್ವಲ್ಪ ನೀರು ಹಾಕ್ತಾ ಬಂದರೆ ಒಂದು ಒಳ್ಳೆಯ ಗಿಡ ಬೆಳವಣಿಗೆ ಆಗ್ತದೆ. ಯಾಕೆ ಬಿಸಿಲಲ್ಲಿ ಇಡಬೇಕಂತ ಹೇಳಿದರೆ, ನಮ್ಮ ಗಿಡಗಳು ಮುಂದೆ ಬೆಳವಣಿಗೆಯಾಗಿ ಕೂಡ ಒಳ್ಳೆಯ ಗಿಡ ಬರಬೇಕಾದ್ರೆ ಬೆಳ ಅದಕ್ಕೆ ಹೆಚ್ಚು ಬಿಸಿಲು ಬೇಕು. ನಾವು ಅದನ್ನು ಗಿಡ ಇರುವಾಗ ನೆರಳಲ್ಲಿಟ್ಟು ನಂತರ ಒಮ್ಮೆಲೆ ಬಿಸಿಲಲ್ಲಿ ಕೊಂಡೋಗಿಡುವಾಗ ಗಿಡಗಳು ಸಾಯುವ ಲಕ್ಷಣಗಳು ಇರ್ತದೆ. ಹಾಗಾಗಿ ಅದೊಂದು ಕೆಲಸವನ್ನು ನೀವೆಲ್ಲ ಉಲ್ಟಾ ಪಲ್ಟಾ ಮಾಡಿ ಇಡ್ತೀರಿ. ಇನ್ನು ಎರಡನೇದ್ದು ಉಲ್ಟಾ ಪಲ್ಟದ ಕೆಲಸ ಏನಂತ ಹೇಳಿದರೆ ಗಿಡ ನೆಡುವ ಬಗ್ಗೆ. ನಿಮಗೆ ಗಿಡ ನೆಡಬೇಕಾದ್ರೆ ಹಿಟಾಚಿ ಬೇಕೇ ಬೇಕು, ನನಗೆ ಬೇಡ, ಹಿಟಾಚಿಯೇ ಬೇಡ. ಇಲ್ಲಿಯೇ ನಮಗೆ ನಮ್ಮ ತುಂಬ ವಿಭಿನ್ನತೆ ಬಂತು ನೋಡಿ. ನಾನು ಗಿಡ ನೆಡುವುದಾದರೆ ಕೇವಲ ಒಂದು ಸಣ್ಣ ಹಾರೆಯಿಂದ ತೊಟ್ಟೆ ಮುಳುಗುವಷ್ಟು ಮಾತ್ರ ಗುಂಡಿ ತೆಗೆದು ನೋಡಿ. ಇದರಲ್ಲಿ ಇಲ್ಲಿ ಗುಂಡಿ ಅಂತ ಏನಿಲ್ಲ, ಇಲ್ಲಿ ಗುಂಡಿ ಮಾಡುವ ಕ್ರಮನೇ ಇಲ್ಲ, ಕೇವಲ ಒಂದು ತೊಟ್ಟೆ ಮುಳುಗುವಷ್ಟು ಮಾತ್ರ.
ಆದರೆ ನಿಮಗೆ ಅದು ಹಿಟಾಚಿಯೇ ಬೇಕು. ಈ ಹಿಟಾಚಿ ತಂದು ಕೆಲಸ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ, ಹಣ ಹೋಗುದಂತ ಇರಲಿ, ಅದೊಂದು ಗುಂಡಿಗೆ ಒಂದು ನೂರು ರೂಪಾಯಿ ಬೀಳ್ತದೆ, ಅದು ಹೋಗಲಿ. ಆದರೆ ಅದಕ್ಕಿಂತ ಹೆಚ್ಚಿನ ಹಾನಿ ಏನಾಗ್ತದೆ ಅಂತ ಹೇಳಿದರೆ, ಈ ಹಿಟಾಚಿಯ ಭಾರದಿಂದ ನಮ್ಮ ಭೂಮಿ ಒಳಗೆ ಹೋಗ್ತದೆ. ಅದರ ಭಾರಕ್ಕೆ ಈ ಭೂಮಿ ಒತ್ತಲ್ಪಟ್ಟಾಗ ಈ ಭೂಮಿಯ ಮಣ್ಣಿನೊಳಗಡೆ ಬೇಕಾದಷ್ಟು ಎರೆಹುಳಗಳು ಮತ್ತು ಜೀವಾಣುಗಳು ಯಥೇಚ್ಛವಾಗಿ ಕೋ ಇರ್ತದೆ, ಅದೆಲ್ಲ ನಾಶ ಆಗಿ ಹೋಗ್ತದೆ ಒಂದನೇದಾಗಿ. ಆಮೇಲೆ ನಮ್ಮ ಮಣ್ಣು ಟೈಟ್ ಆಗ್ತದೆ ಅಂತ ಹೇಳಿದರೆ ಸ್ಪಂಜಿನಂಥ ರಚನೆ ಇರ್ತದೆ ನಮ್ಮ ಭೂಮಿ. ನಿಜವಾಗಿ ನ್ಯಾಚುರಲ್ ಆಗಿ ಸಹಜವಾಗಿರುವಂಥ ಭೂಮಿ ಸ್ಪಂಜಿನಂಥ ರಚನೆಯಲ್ಲಿ ಇರ್ತದೆ. ಇದು ನನ್ನ ಭೂಮಿ ಹಾಗೆ ಇದೆ. ಹಾಗಾಗಿ ಎಷ್ಟೇ ಮಳೆ ಬಂದರೂ ಇದರಿಂದ ಒಂದು ಹನಿ ನೀರು ಹೊರಗೆ ಹೋಗುವುದಿಲ್ಲ, ಎಲ್ಲ ಭೂಮಿಯೊಳಗೆ ಹೋಗ್ತದೆ. ಇಲ್ಲಿ ಕಳೆ ಕೂಡ ಇದೆ, ಹಾಗಾಗಿ ಪೋಷಕಾಂಶಗಳು ಕೂಡ ಹೋಗುವುದಿಲ್ಲ, ಅದು ಇರಲಿ. ಆದರೆ ಈ ಹಿಟಾಚಿ ಕೆಲಸ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದರೆ ಭೂಮಿ ಗಟ್ಟಿಯಾಗ್ತದೆ. ಈ ಗಟ್ಟಿಯಾದಾಗ ಮಳೆ ನೀರು ಬಂದಾಗ ಯಾವುದೇ ಕಾರಣಕ್ಕೂ ಭೂಮಿಯೊಳಗೆ ನೀರು ಇಂಗಿಸುವುದಿಲ್ಲ, ಇಂಗಲ್ಪಡುವುದಿಲ್ಲ ಅಂತ ಹೇಳ್ಬೋದು. ಇದು ನಮಗೆ ದೊಡ್ಡ ನಷ್ಟ. ಹಣ ಹೋಗುವುದು ಒಂದು ರೀತಿ ಆದರೆ ಭೂಮಿಗೆ ನಮ್ಮ ಮಣ್ಣು ಕೂಡ ಹಾಳಾಗ್ತದೆ, ಜೀವಾಣುಗಳು ಹೋಗ್ತದೆ, ಎರೆಹುಳಗಳು ನಾಶ ಆಗ್ತದೆ, ಪ್ರತಿಯೊಂದು ಜೀವಿಗಳು ಕೂಡ ಅಲ್ಲಿ ಇರುವಂಥದ್ದು ನಾಶ ಆಗ್ತದೆ. ಹೀಗಾಗಿ ನೀವು ಹಿಟಾಚಿ ಯೂಸ್ ಮಾಡೋದಾದರೆ ನಾನು ಮಾಡೋದಿಲ್ಲ. ಅದು ಒಂದು ಎರಡನೇದು ಒಂದು ನಮ್ಮ ಉಲ್ಟಾ ಪಲ್ಟಾ ಕೆಲಸ. ಇನ್ನು ಮೂರನೇ ವಿಷಯಕ್ಕೆ ಬಂದರೆ ಗೊಬ್ಬರ ಕೊಡುವಂಥ ವಿಷಯಕ್ಕೆ ಬರುವ. ನಾನು ನನ್ನ ಅಡಿಕೆ ತೋಟಕ್ಕೆ ಯಾವುದೇ ಕಾರಣಕ್ಕೂ ಗೊಬ್ಬರ ಅಂತೂ ಕೊಡುವುದಿಲ್ಲ. ಅದಕ್ಕೆ ಬೇಕಾದನ್ನು ಅದೇ ತಯಾರಿಸ್ಕೊಳ್ಬೇಕು ಅಂತಹ ಶಕ್ತಿ ಅಡಿಕೆ ಗಿಡಗಳಿಗೆ ಇದೆ. ಪ್ರತಿಯೊಂದು ಗಿಡಗಳಿಗೂ, ಅಡಿಕೆ ಗಿಡಗಳಿಗೆ ಅಂತಲ್ಲ, ಯಾವುದೇ ಗಿಡ ಇರ್ಬೋದು, ಅದರ ಆಹಾರವನ್ನು ಅದೇ ತಯಾರಿಸಿಕೊಳ್ಳುವಂಥ ಶಕ್ತಿ ಅದಕ್ಕಿದೆ. ಆದರೆ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಹೊರಗಿನಿಂದ ಆಹಾರವನ್ನು ತಂದು ಕೊಟ್ಟು ಅದರ ಚಟುವಟಿಕೆಯನ್ನು ನಾವು ನಿಲ್ಲಿಸಿಬಿಡ್ತೇವೆ. ಅದರ ಆಹಾರವನ್ನು ತಯಾರಿಸುವಂಥ ಒಂದು ಶಕ್ತಿಯನ್ನು ಅದಕ್ಕೆ ಇಲ್ಲದಾಗೆ ಮಾಡ್ತೇವೆ. ಹೀಗೆ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದರೆ, ನಾವು ಎಷ್ಟೇ ಗೊಬ್ಬರ ಕೊಟ್ಟರೂ ಅದು ಮಣ್ಣು ಬರಡಾಗ್ತಾ ಹೋಗ್ತದೆ. ಇಲ್ಲಿ ನಾನು ಗಿಡ ನೆಟ್ಟದ್ರಿಂದ ಹಿಡಿದು ಅಡಿಕೆ ಆಗುವ ಹಂತದವರೆಗೂ ಯಾವುದೇ ಗೊಬ್ಬರವನ್ನು ಕೊಡುವುದಿಲ್ಲ ಮತ್ತು ಕೊಡುವುದಿಲ್ಲ. ರಾಸಾಯನಿಕ ಗೊಬ್ಬರ ಇರಲಿ, ಸಾವಯವ ಗೊಬ್ಬರ ಇರಲಿ, ಯಾವುದೇ ಗೊಬ್ಬರವನ್ನು ಕೊಡುವುದಿಲ್ಲ. ಹಾಗಾಗಿ ಇದು ನನ್ನ ಮತ್ತೊಂದು ಮೂರನೇ ರೀತಿಯ ಒಂದು ಉಲ್ಟ ಕೆಲಸ, ನಿಮಗಿಂತ ಉಲ್ಟ ಕೆಲಸ ಅಂತ ಹೇಳ್ಬೋದು. ನೀವು ಗೊಬ್ಬರ ಕೊಡ್ತೀರಿ, ನಾನು ಗೊಬ್ಬರ ಕೊಡುವುದಿಲ್ಲ. ಆದರೆ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಅದು ಬೇರೆ ವಿಷಯ. ಆದರೆ ಈ ಉಲ್ಟ ಕೆಲಸ ಮಾಡುವ ವಿಷಯದಲ್ಲಿ ಹೇಳುವುದಾದರೆ ಇದು ಮೂರನೇದ್ದು. ಇನ್ನು ನಾಲ್ಕನೇ ವಿಷಯ ಏನಂತ ಹೇಳಿದರೆ, ನೀರು ಕೊಡುವಂಥ ವಿಷಯದಲ್ಲಿ ಹೆಚ್ಚಿನವರು ಯಥೇಚ್ಛವಾಗಿ ನೀರು ಕೊಡ್ತಾರೆ, ಬೇಕಾಬಿಟ್ಟಿಯಾಗಿ ನೀರು ಕೊಡ್ತಾರೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಬೆಳಿಗ್ಗೆ ನೀರು ಬಿಟ್ಟರೆ ಸಂಜೆವರೆಗೆ ಒಂದೇ ತೋಟಕ್ಕೆ ನೀರು ಹಾಯಿಸ್ತಾರೆ, ಮತ್ತು ಇದಕ್ಕೆ ಅದಕ್ಕೆ ಐದಾರು ದಿನ ಇಲ್ಲ. ಹೀಗೆ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಭೂಮಿಯಲ್ಲಿರುವ ಪೋಷಕಾಂಶಗಳೆಲ್ಲ ಭೂಮಿಯ ಒಳಗೆ ಇಳಿದು ಹೋಗ್ತದೆ. ನಾವು ಮಾಡಬೇಕಾದ ಹೇಗೆ ಅಂತ ಹೇಳಿದರೆ, ಸ್ವಲ್ಪವೇ ನೀರು, ದಿನಕ್ಕೆ ಒಂದು ಹತ್ತು ನಿಮಿಷ ನೀರನ್ನು ದಿನಾಲೂ ಕೊಡಬೇಕು. ಈಗ ನಮಗೆ ಹೇಗೆ ನಮಗೆ ದಿನಾಲೂ ನೀರು ಕುಡಿಲಿಕ್ಕೆ ಬೇಕು, ಪ್ರತಿ ಬಾಯಾರಿಕೆ ಆದಾಗ ಬೇಕು, ಹಾಗೆಯೇ ಪ್ರತಿದಿನವೂ ಅಡಿಕೆ ತೋಟಕ್ಕೆ ನೀರು ಉಣಿಸಬೇಕು. ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಉಣಿಸಿದರೆ ನಮಗೆ ನೀರು ಉಳಿಕೆ ಆಗ್ತದೆ, ಗಿಡಗಳಿಗೂ ಚೆನ್ನಾಗಿ ನೀರು ಸಿಗ್ತದೆ. ಇದು ಹೆಚ್ಚಿನವರು ಮಾಡುವುದೇ ಇಲ್ಲ ಈ ಕ್ರಮ.
ಕೊಟ್ಟರೆ ಗಂಟೆಗಟ್ಟಲೆ ನೀರು ಕೊಡ್ತಾರೆ, ಮತ್ತು ಇಲ್ಲದಿದ್ದರೆ ಇಲ್ಲವೇ ಇಲ್ಲ ಒಂದು ನಾಲ್ಕೈದು ದಿನ. ಹೀಗೆ ಅನಿಯಮಿತವಾಗಿ ಕೊಟ್ಟರೆ ಅಡಿಕೆ ತೋಟಕ್ಕೆ ಅದರ ಸೈಡ್ ಎಫೆಕ್ಟ್ ಇದ್ದೇ ಇರ್ತದೆ. ಇನ್ನು ಕಳೆ ನಿರ್ವಹಣೆ. ನನ್ನ ತೋಟದಲ್ಲಿ ನೋಡಿ, ನಾನು ಪದೇ ಪದೇ ಕಳೆ ತೆಗಿಲಿಕ್ಕೆ ಬರುವುದಿಲ್ಲ. ವರ್ಷದಲ್ಲಿ ಒಂದು ಎರಡು ಸಲ ತೆಗೆದ್ರೆ ಹೆಚ್ಚು. ಅಂತೂ ಅಡಿಕೆ ಕೊಯ್ಲು ಮಾಡುವ ಹಂತದಲ್ಲಿ ಒಮ್ಮೆ ತೆಗೆದ್ರೆ, ಮತ್ತು ಬೇಕಾದರೆ ಅನಿವಾರ್ಯತೆ ಇದ್ದರೆ ಇನ್ನೊಮ್ಮೆ ತೆಗಿತೇನೆ. ಅಷ್ಟರವರೆಗೆ ಕಳೆಗಳೆಲ್ಲ ಯಥೇಚ್ಛವಾಗಿ ಬೆಳೆದುಕೊಂಡಿರ್ತದೆ. ಇದರಲ್ಲಿ ನಾವು ಪದೇ ಪದೇ ತೋಟಕ್ಕೆ ಕಳೆ ತೆಗಿಲಿಕ್ಕೆ ಅಂತ ಬರುವ ಕೆಲಸವೂ ತಪ್ತದೆ. ಮತ್ತು ಇದಕ್ಕಾಗಿ ಕಳೆ ತೆಗಿಲಿಕ್ಕೆ ಕೊಡುವ ಹಣವೂ ಉಳೀತದೆ. ಮತ್ತು ಭೂಮಿಯಲ್ಲಿ ಕಳೆ ಬೆಳೆದರೆ ಯಥೇಚ್ಛವಾಗಿ ಎರೆಹುಳುಗಳು ಅಭಿವೃದ್ಧಿಯಾಗಿ, ಎರೆಹುಳ ಮಾತ್ರ ಅಲ್ಲ, ಕೋಟಿ ಕೋಟಿ ಜೀವಾಣುಗಳ ಅಭಿವೃದ್ಧಿಯಾಗಿ ಒಳ್ಳೆಯ ಗೊಬ್ಬರದಂಥ ಮಣ್ಣು ರಚನೆ ಆಗ್ತದೆ. ನೋಡಿ ಮಣ್ಣು ಹೇಗಿದೆ ಅಂತ ನೋಡಿ, ಗೊಬ್ಬರದಂಥ ಮಣ್ಣು. ಯಾವ ಜಾಗದಲ್ಲಿ ನೋಡಿದರೂ ಎರೆಹುಳದ ಹಿಕ್ಕೆಗಳು ಕಾಣಲಿಕ್ಕೆ ಸಿಗ್ತದೆ ನೋಡಿ. ಎಲ್ಲಿ ನೋಡಿದರೂ ಎರೆಹುಳದ ಹಿಕ್ಕೆ ಕಾಣಲಿಕ್ಕೆ ಸಿಗ್ತದೆ ನೋಡಿ. ಇಂತಹ ರಚನೆ ಬರ್ತದೆ ನಾವು ಕಳೆಯನ್ನು ತೆಗೆದಿದ್ದರೆ. ನೀವು ಪದೇ ಪದೇ ಕಳೆ ತೆಗೆದ್ರೆ ಏನಾಗ್ತದೆ ಅಂತ ಹೇಳಿದರೆ ಹುಲ್ಲು ಬೆಳೀತದೆ. ನೀವು ನೋಡಿರ್ಬೋದು, ಹೆಚ್ಚಿನ ತೋಟದಲ್ಲಿ ಎಲ್ಲ ಹುಲ್ಲು ಹುಲ್ಲು ಇರ್ತದೆ ನೋಡಿ. ಇದು ನನ್ನ ತೋಟ. ಈಗ ನಿಮಗೆ ಜಸ್ಟ್ ನನ್ನ ಪಕ್ಕದ ತೋಟವನ್ನು ತೋರಿಸ್ತೇನೆ ನೋಡಿ. ಹುಲ್ಲು ಬಿಟ್ಟರೆ ಏನಾದರೂ ಕಾಣ್ತದೆ ನಿಮಗೆ. ಇದು ನನ್ನ ತೋಟ. ಇಲ್ಲಿಂದ ಬದಲಾವಣೆ ಇದೆ ನೋಡಿ. ಇದು ಪದೇ ಪದೇ ಕಳೆ ತೆಗೆದ್ರಿಂದ ಹುಲ್ಲು ಮಾತ್ರ ಬರ್ತದೆ. ಈ ಹುಲ್ಲಿನಲ್ಲಿ ಏನೂ ಇರುವುದಿಲ್ಲ, ಅದರಲ್ಲಿ ಎರೆಹುಳಗಳ ಅಭಿವೃದ್ಧಿ ಆಗುವುದಿಲ್ಲ. ಯಾಕಂತ ಹೇಳಿದರೆ ಅದರಲ್ಲಿ ಬಿಸಿಲು ಬೀಳುವಾಗ ನೇರ ಭೂಮಿಗೆ ಬಿಸಿಲು ಬೀಳ್ತದೆ ನೋಡಿ. ವ್ಯತ್ಯಾಸ ಕ ನೋಡಿ. ಇದು ನನ್ನ ತೋಟ, ಕಳೆ ತೆಗೆಯದ ತೋಟ. ಇದು ಮತ್ತೊಂದು ಉಲ್ಟಾ ಪಲ್ಟಾ ಕೆಲಸ ಅಂತ ಹೇಳಿದರೆ, ಇದರಲ್ಲಿ ಕಳೆ ತೆಗೀತಾ ಬೇಕು, ಇದಕ್ಕೆ ಹಣ ಖರ್ಚು ಮಾಡ್ತಾ ಇರಬೇಕು, ಕೂಲಿ ಕೆಲಸದವರು ಬೇಕೇ ಬೇಕು ಪ್ರತಿ ಸಂದರ್ಭದಲ್ಲೂ. ಇದರಲ್ಲಿ ನಮಗೆ ಅನಿವಾರ್ಯತೆ ಇದ್ದರೆ ಮಾತ್ರ ಕೆಲಸ. ಇದು ನನ್ನ ಒಂದು ಐದನೇದ್ದು ಒಂದು ಉಲ್ಟಾ ಪಲ್ಟಾ ಕೆಲಸ ಅಂತ ಹೇಳ್ಬೋದು ಇದನ್ನು. ಇನ್ನು ಆರನೇದ್ದು ಒಟ್ಟಾರೆಯಾಗಿ ನಾವು ಹೇಳುವುದಂತ ಹೇಳಿದರೆ, ಒಂದು ತೋಟಕ್ಕೆ ಹಣ ಎಷ್ಟು ಖರ್ಚು ಮಾಡ್ತೇವೆ ವರ್ಷಕ್ಕೆ ಅಂತ. ಗೊಬ್ಬರಕ್ಕೆ ಇರಬಹುದು, ಕೂಲಿ ಆಳುಗಳ ಕೆಲಸ ಇರ್ಬೋದು, ಇನ್ನಿತರ ಚ ಕಾರ್ಯಚಟುವಟಿಕೆಗಳಿಗೆ ಎಲ್ಲ ಒಟ್ಟಿಗೆ ಕೆಲಸಗಳಿ ಕೆಲಸಗಳಿಗೆಲ್ಲ ಎಷ್ಟು ಹಣ ಖರ್ಚು ಮಾಡ್ತೇವೆ ಅಂತ ಒಂದು ಮುಖ್ಯ ವಿಷಯ. ನಾನು ನನ್ನ ತೋಟದಲ್ಲಿ ಒಂದು ವರ್ಷಕ್ಕೆ ಐದು ಪೈಸೆನೂ ಖರ್ಚು ಮಾಡೋದಿಲ್ಲ ಸ್ನೇಹಿತರೆ. ಕೇವಲ ಅಡಿಕೆ ಸುಲಿಲಿಕ್ಕೆ ಅಂತ ಮಾತ್ರ ನಾನು ಅಡಿಕೆ ಸುಲಿಯುವ ಒಂದು ಖರ್ಚಿದೆ ನನಗೆ, ಅದನ್ನು ಅದು ಬೇರೆ ಜನರಿಂದ ಸುಲಿಸ್ತೇನೆ. ಅದನ್ನು ಬಿಟ್ಟು ಪ್ರತಿ ಯಾವುದೇ ಕೆಲಸಗಳಿಗೆ ಇಲ್ಲಿ ಗೊಬ್ಬರಕ್ಕೆ ಹಣ ಕೊಡಲಿಕ್ಕಿಲ್ಲ. ಮತ್ತು ಯಾವುದೇ ನೋಡಿ ಇಲ್ಲಿ ಸೋಗೆಲ್ಲ ಬಿದ್ದುಕೊಂಡಿದೆ ನೋಡಿ, ಅದು ಹೇಗೆ ಬಿದ್ದಿದೆ ಹಾಗೆ ನೋಡಿ, ಎಷ್ಟು ಕೊಳೆತ ಬರ್ತಿ ಬಂದಿದೆ ನೋಡಿ. ಇದನ್ನು ನಾವು ಕೆಲಸ ಮಾಡಿದರೆ ಕೊಚ್ಚಿ ಹಾಕಿದರೆ ಅದಕ್ಕೆ ಜ ಹಣ ಕೊಡಬೇಕು, ಅದು ಅನಿವಾರ್ಯತೆಯೇ ಇಲ್ಲ. ನೋಡಿ ಎಲ್ಲಿ ಬಿದ್ದಿದೆ ನೋಡಿ, ನೋಡಿ ಜೀರ್ಣ ಆಗ್ತಾ ಬಂದಿದೆ, ಗೊಬ್ಬರ ಆಗ್ತಾ ಬಂದಿದೆ ನೋಡಿ.
ನೋಡಿ, ಗೊಬ್ಬರ ಆಗ್ತಾ ಬಂದಿದೆ. ಅಂದರೆ ಇಷ್ಟು ಗೊಬ್ಬರ ಇಷ್ಟು ಬೇಗ ಆಗಬೇಕಾದ್ರೆ ಇಲ್ಲಿ ಅಷ್ಟು ಜೀವಾಣುಗಳಿದೆ ಅಂತ ಲೆಕ್ಕ, ಅಷ್ಟು ಎರೆಹುಳ ಇದೆ ಅಂತ ಲೆಕ್ಕ, ಅಷ್ಟು ಗೆದ್ದಲಿದೆ ಅಂತ ಲೆಕ್ಕ. ನಿಮ್ಮ ತೋಟದಲ್ಲಿ ಕೆಲವು, ನಾನು ತೋಟ ನೋಡಿದ್ದೇನೆ ಸ್ನೇಹಿತರೆ, ಮೂರು ತಿಂಗಳು ಕಳೆದ್ರೂ ಅದು ಹಾಗೇ ಇರ್ತದೆ ಸೋಗೆಗಳೆಲ್ಲ. ಅದನ್ನು ಅದು ಜೀರ್ಣ ಆಗುವುದಿಲ್ಲ. ಅದು ಜೀರ್ಣ ಆಗಬೇಕಾದ್ರೆ ನಾವು ಅದನ್ನು ಹಾಗೆ ಬಿಡಬೇಕು ಅಲ್ಲಲ್ಲಿ. ಅದು ಕೆಲಸವೇ ಇಲ್ಲ ನಮಗೆ. ನೋಡಿ ಎಲ್ಲಿ ಬಿದ್ದಿದೆ ಅಲ್ಲೇ, ಸೋಗೆಗಳೆಲ್ಲ ಎಲ್ಲಿ ಬಿದ್ದಿದೆ ಅಲ್ಲೇ ನೋಡಿ. ಹಾಗೆ ನಾನು ತೋಟಕ್ಕೆ ಐದು ರೂಪಾಯಿಯೂ ಖರ್ಚು ಮಾಡೋದಿಲ್ಲ ವರ್ಷದಿಂದ ವರ್ಷಕ್ಕೆ. ಗೊಬ್ಬರ ಹಾಕ್ಲಿಕ್ಕಿಲ್ಲ, ಕೂಲಿ ಆಳುಗಳು ಬೇಡ, ಮತ್ತೆ ಯಾಕೆ ಜನ, ಹಣ ಹಣವೂ ಬೇಡ ಜನವೂ ಬೇಡ. ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಕೆಲಸ ನಾನು ಮಾಡ್ತಾ ಇರ್ತೇವೆ. ಅಂದರೆ ಕೇವಲ ಅಡಿಕೆ ಹೆಕ್ಕುವುದು ಮಾತ್ರ ಕೆಲಸ. ಹಾಗಾಗಿ ಇಲ್ಲಿ ನನ್ನ ತೋಟದಲ್ಲಿ ಹಣದ ಖರ್ಚು ಕೂಡ ಇಲ್ಲ. ಹಾಗಾಗಿ ನಿಮಗೆ ಒಂದು ವರ್ಷದಿಂದ ವರ್ಷಕ್ಕೆ ಕೆಲವರಿಗೆ, ಹೆಚ್ಚಿನವರಿಗೆಲ್ಲ ಗೊಬ್ಬರಕ್ಕೆ, ಕೂಲಿ ಆಳಿಗೆ, ಅದಾಗ ಅಡಿಕೆಯ ಬುಡ ಬಿಡಿಸುವುದು, ಇನ್ನಿತರ ಕೆಲಸಗಳಿಗೆಲ್ಲ ತುಂಬ ಹಣ ಬೇಕಾಗ್ತದೆ. ಹಾಗಾಗಿ ಆ ಕೆಲಸದಲ್ಲಿಯೂ ನಂದು ಉಲ್ಟಾ ಪಲ್ಟಾ ಕೆಲಸ. ನಾನು ಯಾವುದೇ ಗೊಬ್ಬರ ಹಾಕುವುದಿಲ್ಲ, ಹಣ ಖರ್ಚು ಮಾಡುವುದಿಲ್ಲ, ಅಡಿಕೆ ಬುಡ ಬಿಡಿಸುವುದಿಲ್ಲ, ಏನೂ ಮಾಡುವುದಿಲ್ಲ. ಆದರೆ ಕೊನೆಯದಾಗಿ ಬರುವಂಥದ್ದು ಏನಂತ ಹೇಳಿ ಹೇಳಿದರೆ, ನೀವು ಎಷ್ಟೇ ಕೆಲಸ ಮಾಡಿ ಏನೇ ಮಾಡಿ ಇಳುವರಿ ಮಾತ್ರ ಎಷ್ಟು ಸಿಗ್ತದೆ ಅಷ್ಟೇ ಸಿಗುವುದು ಎಲ್ರಿಗೂ. ಯಾಕಂತ ಹೇಳಿದರೆ ಅದು ಅಡಿಕೆ ಗಿಡದ ಗುಣದಲ್ಲಿ ಬರ್ತದೆ, ಅಡಿಕೆ ಗಿಡದ ತಳಿಯ ವಿಷಯದಲ್ಲಿ ಇರ್ತದೆ, ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದ ವಿಷಯದಲ್ಲಿ ಇರ್ತದೆ. ನೀವು ಏನೇ ಗೊಬ್ಬರ ಹಾಕಿ, ಏನೇ ಅಡಿಕೆ ಬುಡ ಬಿಡಿಸಿ, ಏನೇ ಮಾಡಿದ್ರೂ ನಮಗೆ ಕೊನೆಯದಾಗಿ ಇಳುವರಿ ಬರುವುದು ಅಡಿಕೆ ಗಿಡದ ತಳಿಯ ಮೇಲೆ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನನ್ನನ್ನೇ ದೊಡ್ಡ ಕೃಷಿಕನಾಗಿ ವೈಭವೀಕರಿಸಿ ಮಾತಾಡಿದರೆ, ಹಾಗೆ ಮಾತಾಡಿದ ರೀತಿಯಾಗಿ ನಿಮಗೆ ಕಂಡರೆ ನನ್ನನ್ನು ಕ್ಷಮಿಸಿ. ಯಾಕಂತ ಹೇಳಿದರೆ ನಾನು ಮಾಡುವ ಕೃಷಿ ಬಾಕಿಯವರಿಗಿಂತ ವಿಭಿನ್ನ ಅಂತೂ ಖಂಡಿತ. ನಾನು ಯಾವುದೇ ಗೊಬ್ಬರ ಕೊಡೋದಿಲ್ಲ, ಇದೆಲ್ಲ ನಿಜ. ಗುಂಡಿ ತೆಗೆಯುವುದಿಲ್ಲ, ಅದು ನಿಜ. ಮತ್ತು ನಾನು ನೀರು ಕೊಡುವುದು ಕಡಿಮೆ, ಅದು ಕೂಡ ನಿಜ. ಆದರೆ ಫಸಲು ಇಳುವರಿ ಕೂಡ ಒಳ್ಳೆಯದು ಬರ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಅಡಿಕೆಯಲ್ಲಿ ಎಷ್ಟೇ ದರ ಕುಸಿತವಾದರೂ ನಮಗೆ ಅಂತೂ ನಷ್ಟ ಆಗುವುದಿಲ್ಲ. ಯಾಕಂತ ಹೇಳಿದರೆ ನಾವು ಹೂಡುವ ಬಂಡವಾಳ ಕಡಿಮೆ ಇರ್ತದೆ. ಆದರೆ ಹೆಚ್ಚಿನ ಕೃಷಿಕರೆಲ್ಲ ಮಾಹಿತಿ ಇಲ್ಲದೆ, ಜಾಸ್ತಿ ಮಾಹಿತಿ ಇಲ್ಲದೆ ಹಿಟಾಚಿಗೆ, ಗೊಬ್ಬರಕ್ಕೆ, ಗಿಡ ನೆಡುವುದಕ್ಕೆ ಒಳ್ಳೆಯ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡದೆ ಸೋಲು ಸೋಲುವುದಾದರೆ ಅದನ್ನು ನಾವು ಮಾಹಿತಿಯಲ್ಲಿ ಹೇಳಲೇಬೇಕಾಗ್ತದೆ. ನಾವು ಕೃಷಿ ಮಾಡುವಾಗ ನಾವು ನಮ್ಮತನವನ್ನು ಏನಾದರೂ ಒಂದು ತೋರಿಸಬೇಕು, ನಮ್ಮ ಸ್ವಂತ ಜ್ಞಾನವನ್ನು ಬಳಸಿ ಏನಾದರೂ ಕೃಷಿ ಮಾಡಬೇಕು, ಕೃಷಿ ಮಾಡುವ ವಿಧಾನದಲ್ಲಿ ಏನಾದರೂ ಹೊಸತನ್ನು ನಾವು ಮಾಡಬೇಕು ಮತ್ತು ನಾಲ್ಕು ಜನರಿಗೆ ಅದನ್ನು ತೋರಿಸಬೇಕು ಸ್ನೇಹಿತರೆ. ಅಷ್ಟೇ ನನ್ನ ವಿಷಯ. ಸ್ನೇಹಿತರೆ, ನನ್ನಿಂದ ಏನಾದರೂ ಹೆಚ್ಚುವರಿ ಮಾಹಿತಿ ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನನ್ನ ಮೊಬೈಲ್ ನಂಬರನ್ನು ಕೊಟ್ಟಿರ್ತೇನೆ ಸ್ನೇಹಿತರೆ. ನೀವು ರಾತ್ರಿ ಒಂಬತ್ತು ಮೂವತ್ತರ ನಂತರ ಧಾರಾಳವಾಗಿ ಕಾಲ್ ಮಾಡಬಹುದು. ನಾನು ನನಗೆ ಗೊತ್ತಿರುವ ಮಾಹಿತಿಯನ್ನು ನಿಮಗೆ ತಿಳಿಸ್ತೇನೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?